Praise the Lord. Greetings to you all in the name of our Lord and Savior Jesus Christ. Today's Bible verse, Mark chapter eleven, verse twenty-three. I assure you that whoever tells this hill to get up and throw itself in the sea and does not doubt in his heart, but believes that what he says will happen, it will be done for him. ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ಮೂರನೇ ವಚನ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು. ಇಲ್ಲಿ ಯೇಸು ಸ್ವಾಮಿಯವರು ಹೇಳ್ತಾ ಇದ್ದಾರೆ, ಯಾರಾದರೂ ನಂಬಿಕೆಯಿಂದ ಒಂದು ಬೆಟ್ಟಕ್ಕೆ ಹೋಗಿ ನೀನು ಸಮುದ್ರದಲ್ಲಿ ಬೀಳು ಎಂದು ಹೇಳಿದರೂ ಕೂಡ ಅದು ಆಗುವುದು ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿ ಏನೇ ಬೇಕಾದರೂ ಒಂದಿಷ್ಟೂ ಕೂಡ ಸಂಶಯ ಪಡದೆ ನಂಬಿಕೆಯಿಂದ ನೀವು ದೇವರ ಪಾದದ ಬಳಿ ಬಂದು ಪ್ರಾರ್ಥನೆ ಮಾಡುವುದಾದರೆ ಖಂಡಿತವಾಗಿಯೂ ನೀನು ಕೇಳಿದ್ದು ದೊರೆಯುವಂಥದ್ದಾಗಿದೆ. ಅಪೊಸ್ತಲನಾದ ಪೌಲನು ಕೂಡ ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಂತಹ ನಂಬಿಕೆಯ ಬಗ್ಗೆ ಮಾತನಾಡುತ್ತಾನೆ. ಒಂದು ಕೊರಿಂಥ್ಯ ಹದಿಮೂರು ಎರಡರಲ್ಲಿ ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆ ಇದ್ದರು ಎಂಬುದಾಗಿ ಅಲ್ಲಿ ಹೇಳ್ತಾ ಇದ್ದಾನೆ. ಇಲ್ಲಿ ಬೆಟ್ಟಗಳನ್ನು ತೆಗೆದಿಡುವಂತಹ ನಂಬಿಕೆ, ಬೆಟ್ಟಗಳಂತಹ ತಡೆಗಳನ್ನು ನೀಗಿಸುವಂತಹ ನಂಬಿಕೆ ಇದಾಗಿದೆ. ನಿಮ್ಮ ಆತ್ಮೀಕ ಜೀವಿತದಲ್ಲಿ ನೀವು ಮುಂದುವರಿಯದೆ ಅಡ್ಡಿಯಾಗಿರ್ತಕ್ಕಂಥ ಯಾವುದೇ ಆಗಿರಲಿ ಅದನ್ನು ನಿಮ್ಮ ನಂಬಿಕೆಯಿಂದ ನಿಶ್ಚಯವಾಗಿ ಜರುಗಿಸಲಿಕ್ಕೆ ಸಾಧ್ಯ ಪ್ರಿಯರೇ. ಆದುದರಿಂದಲೇ ಯೇಸು ಸ್ವಾಮಿಯವರು ಹೇಳ್ತಾ ಇದ್ದಾರೆ, ನೀವು ದೇವರಲ್ಲಿ ನಂಬಿಕೆ ಇಡಿರಿ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು ಎಂಬುದಾಗಿ. ಈ ಮೇಲೆ ಹೇಳಿರ್ತಕ್ಕಂಥ ಈ ವಾಕ್ಯದ ಸಾರಾಂಶವೇನು? ಇದರ ಸಾರಾಂಶವೇ ನೀವು ದೇವರಲ್ಲಿ ನಂಬಿಕೆ ಇಡಿರಿ ಎಂಬುದಾಗಿ. ಇಟ್ಟರೆ ನೀವು ಹೇಳಿದಂತೆ ಆಗುವುದು ಎಂಬುದಾಗಿ. ಬೆಟ್ಟಗಳು ಜರುಗಿ ಹೋಗುತ್ತವೆ, ಅಂದರೆ ಆ ತಡೆಗಳು ಇನ್ನು ಮುಂದೆ ನೀವು ಕಾಣುವುದೇ ಇಲ್ಲ. ಬೆಟ್ಟಗಳು ಬಹಳ ದೊಡ್ಡವು, ಅವು ಬಹಳ ಕಾಲ ನಿರಂತರವಾಗಿ ಇರುವಂತಹವುಗಳು. ಲೋಕದಲ್ಲಿ ಅತಿ ಎತ್ತರವಾದ ಶಿಖರ ಹಿಮಾಲಯದಲ್ಲಿರುವ ಮೌಂಟ್ ಎವರೆಸ್ಟ್. ನಿಮ್ಮ ನಂಬಿಕೆ, ಅತಿಯಾದ ನಂಬಿಕೆ, ಸಂಪೂರ್ಣವಾದ ನಂಬಿಕೆ ನೀವು ಕರ್ತನಲ್ಲಿ ಇಡುವುದಾದರೆ ಆ ಮೌಂಟ್ ಎವರೆಸ್ಟ್ ಅದಕ್ಕಿಂತಲೂ ದೊಡ್ಡದಾದಂಥ ಬೆಟ್ಟ, ದೊಡ್ಡದಾದಂಥ ತಡೆ ನಿಮ್ಮ ಜೀವಿತದಲ್ಲಿ ಬರುವುದಾದರೂ ಅದನ್ನು ಕೂಡ ನೀವು ಕೆತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಹೋಗಿ ಬೀಳು ಎಂದು ಹೇಳಿದರೂ ಕೂಡ ಅದು ಆಗುವುದು ಪ್ರಿಯರೇ. ಈ ಸ್ಥಳದಲ್ಲಿ ಬೆಟ್ಟವೆನ್ನುವುದು ಬರವಣಿಗೆಯಲ್ಲಿ ಬರೆಯುವಂತಹ ಬೆಟ್ಟ ಅಲ್ಲ, ಆದರೆ ಬೆಟ್ಟದಂತಹ ತಡೆಗಳ ಕುರಿತು ಕರ್ತನು ಹೇಳ್ತಾ ಇದ್ದಾರೆ. ಬೆಟ್ಟಗಳಂತಹ ಸಮಸ್ಯೆಗಳ ಕುರಿತು ಕರ್ತನು ಹೇಳ್ತಾ ಇದ್ದಾರೆ. ಬೆಟ್ಟಗಳಂತಹ ಶ್ರಮೆಗಳ ಕುರಿತು ಕರ್ತನು ಹೇಳ್ತಾ ಇದ್ದಾರೆ. ಬೆಟ್ಟಗಳಂತೆ ಅಡ್ಡ ಬರುವಂತಹ ಹೋರಾಟಗಳ ಕುರಿತು ಕರ್ತನು ಹೇಳ್ತಾ ಇದ್ದಾರೆ. ಇಸ್ರಾಯೇಲ್ ಜನರ ಜೀವಿತದಲ್ಲಿಯೂ ಕೂಡ ಇಂಥ ಬೆಟ್ಟಗಳು ಅಡ್ಡ ಬಂದಿದ್ದವು. ಫರೋಹನು ಒಂದು ದೊಡ್ಡ ಬೆಟ್ಟದ ಹಾಗೆ ಅಡ್ಡ ಬಂದನು. ಯಜ್ಞದ ಕುರಿಮರಿಯ ರಕ್ತವನ್ನು ಹಚ್ಚಿ ಆ ಬೆಟ್ಟವನ್ನು ಇಸ್ರಾಯೇಲರು ಸಮುದ್ರದಲ್ಲಿ ತಳ್ಳಿಬಿಟ್ಟರು. ಯೋರ್ದನ್ ನದಿಯು ದೊಡ್ಡ ಬೆಟ್ಟದಂತೆ ಅಡ್ಡ ಬಂದಿತ್ತು. ನಂಬಿಕೆಯಿಂದ ಯಾಜಕರು ಯೋರ್ದನ್ ನದಿಯಲ್ಲಿ ಕಾಲನ್ನಿಟ್ಟರು. ಕಾಲಿಟ್ಟ ಕೂಡಲೇ ಅದು ಹಿಂದೆ ತಿರುಗಿ ದಾರಿ ಬಿಟ್ಟಿತ್ತು. ಯೆರಿಕೋ ಗೋಡೆ ದೊಡ್ಡ ಬೆಟ್ಟದಂತೆ ಅಡ್ಡ ಬಂದಿತ್ತು. ಆದರೆ ಅವರು ನಂಬಿಕೆಯಿಂದ ಸ್ತುತಿ ಸ್ತೋತ್ರದ ಪದಗಳನ್ನು ಹಾಡುತ್ತಾ ಆ ಯೆರಿಕೋ ಗೋಡೆಯನ್ನು ಸುತ್ತಿದಾಗ ಯೆರಿಕೋ ಗೋಡೆಯು ಬಿದ್ದು ಹೋಯಿತು. ಹಾಗೆಯೇ ಕಾನಾನ್ಯರು ಕೂಡ ಬೆಟ್ಟದಂತೆ ಇಸ್ರಾಯೇಲರನ್ನ ಎದುರಿಸಿದರು. ಅವರನ್ನೂ ಕೂಡ ದೇವರು ಓಡಿಸಿ ಬಿಟ್ಟರು. ಅನೇಕ ಸಮಯಗಳಲ್ಲಿ ಬೆಟ್ಟದಂತಹ ದುಷ್ಟ ಶಕ್ತಿಗಳು ನಿಮ್ಮನ್ನು ಅಟ್ಟಿಸಿಕೊಂಡು ಬರುತ್ತವೆ, ಜೇನು ಹುಳಗಳಂತೆ ಅಟ್ಟಿಸಿಕೊಂಡು ಬರುತ್ತವೆ. ಆದರೆ ಆ ದುಷ್ಟ ಮನುಷ್ಯರಿಗೆ ನೀವು ಹೆದರಬೇಡಿರಿ. ನಿಮಗೆ ವಿರೋಧವಾಗಿ ಸವಾಲು ಹಾಕುವ ಆ ಶತ್ರುವಿನ ಶಕ್ತಿಯನ್ನು ಕುರಿತು ನೀವು ಭಯಪಡಲಿಕ್ಕೆ ಅವಶ್ಯವೇ ಇಲ್ಲ. ಯಾಕೆಂದರೆ ಕರ್ತನು ನಿಮ್ಮ ಸಂಗಡ ಇದ್ದಾನೆ. ಕರ್ತನು ಅವರನ್ನು ನಿಮ್ಮ ಕೈಗಳಲ್ಲಿ ಒಪ್ಪಿಸಿಕೊಡ್ತಾನೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನೀವು ಭಯಪಡುವುದು ಬೇಡ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಕರ್ತನ ಮೇಲೆ ನಿಮಗೆ ನಂಬಿಕೆ ಇರುವುದಾದರೆ ಬೆಟ್ಟದಂತಹ ಸಮಸ್ಯೆಗಳು ನಿಮ್ಮ ಜೀವಿತದಲ್ಲಿ ಬಂದರೂ ಕೂಡ ಅವುಗಳನ್ನು ಸಮುದ್ರದಲ್ಲಿ ಹೋಗಿ ನಾಟಿಕೋ ಎಂದರೆ ಅದು ಆಗುವುದು ಎಂಬುದಾಗಿ ವಾಕ್ಯವನ್ನು ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಇವರಲ್ಲಿ ಅನೇಕರು ತಮ್ಮ ಜೀವಿತದಲ್ಲಿ ಸಮಸ್ಯೆಗಳನ್ನೇ ಎದುರಿಸ್ತಾ ಇದ್ದಾರೆ ಕರ್ತನೆ. ಒಂದಾದ ಮೇಲೆ ಒಂದು ಸಮಸ್ಯೆಗಳು ಇವರ ಜೀವಿತದಲ್ಲಿ ಪ್ರತಿನಿತ್ಯ ಕಾಡುತ್ತಾ ಇವೆ ಕರ್ತನೆ. ಇವರನ್ನು ಕನಿಕರಿಸಪ್ಪ, ಇವರನ್ನು ಕಾಪಾಡು ಸ್ವಾಮಿ. ಇವರು ಇವತ್ತು ನಿನ್ನ ಪಾದದಲ್ಲಿ ಬಂದು ಕಣ್ಣೀರಿನಿಂದ ಮೊಣಕಾಲೂರಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ದೇವ. ಈ ಬೆಳಗಿನ ಜಾವದಲ್ಲಿ ಮಾಡುವಂಥ ಪ್ರಾರ್ಥನೆ ನೀನು ಕೇಳಿಸಿಕೋ ಸ್ವಾಮಿ. ಇವರೆಲ್ಲರಿಗೆ ಸದುತ್ತರವನ್ನು ದಯಪಾಲಿಸಬೇಕಾಗಿ, ಇವರ ಸಮಸ್ಯೆಗಳಿಂದ ಬಿಡುಗಡೆ ಕೊಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.